ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕೂಗಿದೆ. ಚುನಾವಣೆ ಇರುವ ಕಾರಣ ಈಗಾಗಲೇ ಭರವಸೆ ನೀಡುವುದಿಲ್ಲ. ಆದರೆ ಚುನಾವಣೆ ಮುಗಿದ ನಂತರ ನಾನೇ ಸ್ವತಃ ಬಂದು ಆಸ್ಪತ್ರೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡುತ್ತೇನೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಭರವಸೆ ನೀಡಿದರು. ಕುಮಟಾದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ಉಪಸ್ಥಿತಿಯಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬ್ಲಾಕ್ ಕಾಂಗ್ರೆಸ್ ಕುಮಟಾ ವತಿಯಿಂದ ಕುಮಟಾದ ಮಣಕಿ ಮೈದಾನದಲ್ಲಿ ಲೋಕಸಭಾ ಚುನಾವಣೆ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಮೈದಾನಕ್ಕೆ ಹೆಲಿಕಾಪ್ಟರ್ ಮೂಲಕ ಬಂದಿಳಿದ ಸಿಎಂ ಸಿದ್ದರಾಮಯ್ಯ ಅವರು ನೇರವಾಗಿ ಕಾರ್ಯಕರ್ತರ ಸಮಾವೇಶ ಕಾರ್ಯಕ್ರಮಕ್ಕೆ ಆಗಮಿಸಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಆಶೀರ್ವಾದ ಮಾಡಬೇಕು. ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿಯ ಅಭ್ಯರ್ಥಿಯನ್ನು ಗೆಲ್ಲಿಸಿದ ನಿಮಗೆ ಈ ಬಾರಿ ಬದಲಾವಣೆ ತರುವ ಅವಕಾಶವಿದೆ. ಇಷ್ಟು ವರ್ಷಗಳ ಬಿಜೆಪಿ ಅವಧಿಯಲ್ಲಿ ಜನಸಾಮಾನ್ಯರಿಗೆ ಉಪಯೋಗವಾಗುವ ಯಾವುದೇ ಯೋಜನೆ ಬಂದಿಲ್ಲ ಎಂದರು.
ನಾನು ಇವತ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಪಕ್ಷದ ಅಭ್ಯರ್ಥಿಗೆ ತಾವೆಲ್ಲ ಈ ಬಾರಿ ಆಶೀರ್ವಾದವನ್ನು ಮಾಡಬೇಕು. ಹಿಂದೆ ಎಲ್ಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದವರನ್ನ ಗೆಲ್ಲಿಸಿದ್ದೀರಿ. ಒಮ್ಮೆ ಮಾರ್ಗರೆಟ್ ಆಳ್ವಾ ಅವರು ಕೂಡ ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ದರು. ಅದಾದ್ಮೇಲೆ ನಿರಂತರವಾಗಿ ಕಾಂಗ್ರೆಸ್ ಗೆದ್ಕೊ ಬಂದಿದೆ. ಈ ಸಾರಿ ನಿಮ್ಗೊಂದು ಅವಕಾಶ ಸಿಕ್ಕಿದೆ ಬದಲಾವಣೆ ಮಾಡಲಿಕ್ಕೆ. ಯಾಕಂತಂದ್ರೆ ಭಾರತೀಯ ಜನತಾ ಪಕ್ಷದವರು 10 ವರ್ಷಗಳ ಕಾಲ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದರು. ಈ 10 ವರ್ಷಗಳಲ್ಲಿ ಕರ್ನಾಟಕಕ್ಕಾಗಲಿ ದೇಶದ ಬಡವರಿಗಾಗಲಿ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಲಿಲ್ಲ. ಬಡವರ ಕಷ್ಟ ಸುಖ ಏನು ಅಂತ ಕೇಳಲಿಲ್ಲ ಭಾರತೀಯ ಜನತಾ ಪಕ್ಷದವರು. ಮತ್ತೆ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಎರಡೂ ಕಡೆ ಸರ್ಕಾರ ಇದ್ರೆ, ಒಂದೇ ಸರ್ಕಾರ ಇದ್ರೆ ಡಬಲ್ ಇಂಜಿನ್ ಸರ್ಕಾರ ಆಗ್ತದೆ.
ಬಿಜೆಪಿಯವರು ಮಹಿಳೆಯರಿಗೆ ರಕ್ಷಣೆ ಕೊಡ್ತೇವೆ ಎಂದಿದ್ದರು. ಆದರೆ ಮೈತ್ರಿ ಪಕ್ಷದ ಪ್ರಜ್ವಲ್ ರೇವಣ್ಣ ಏನು ಮಾಡಿದ್ದಾರೆ ಎಂದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಆದರೂ ಹೆಣ್ಣು ಮಕ್ಕಳ ರೇಪ್ ಮಾಡಿದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಮೋದಿಯವರ ರಕ್ಷಣೆ ಇದೇನಾ? ಮೋದಿ ನಾಟಕಕಾರ, ಇವೆಂಟ್ ಮ್ಯಾನೇಜರ್, ಬರೀ ಸುಳ್ಳು ಹೇಳುವುದೊಂದೇ ಅವರ ಕೆಲಸ. ಕಪ್ಪು ಹಣ ಕೊಡುತ್ತೆ ಎಂದು ಕೊಟ್ಟಿಲ್ಲ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುವ ಭರವಸೆ ನೀಡಿ ಅದನ್ನೂ ಮಾಡಿಲ್ಲ ಎಂದು ಮೋದಿ ಅವರ ವಿರುದ್ಧ ಇದೇ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಕ್ರೋಶ ಹೊರಹಾಕಿದರು.
ಹೆಣ್ಮಕ್ಳಿಗೆ ರೇಪ್ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನಿಗೆ ಟಿಕೆಟ್ ಕೊಟ್ರಲ್ಲ ನರೇಂದ್ರ ಮೋದಿಜಿ, ಇದೇನಾ ನೀವು ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತಕ್ಕಂಥ ರೀತಿ? ಇದೇನಾ ರೇಪಿಸ್ಟ್ಗಳಿಗೆ ನೀವು ವಿರೋಧ ಮಾಡ್ತಕ್ಕಂಥ ರೀತಿ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ಜನ, ಇಡೀ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಒಬ್ಬ ಒಳ್ಳೆ ನಾಟಕಕಾರ, ಈವೆಂಟ್ ಮ್ಯಾನೇಜರ್ ಅಷ್ಟೇನೆ, ಬರೀ ಸುಳ್ಳು ಹೇಳೋದು. ಯಾವುದಾದ್ರೂ ಕೂಡ ಅವರು ಪ್ರಧಾನಮಂತ್ರಿ ಆಗಕ್ಕಿಂತ ಮುಂಚಿತವಾಗಿ ಹೇಳಿದ್ದಂತ ಯಾವುದಾದ್ರೂ ಭರವಸೆ ಈಡೇರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರ? ನೀವೇ ಯೋಚನೆ ಮಾಡಿ. ವಿದೇಶದಲ್ಲಿ ಕಪ್ಪು ಹಣ ಇದೆ, ಅನೇಕ ಜನ ಕಾಂಗ್ರೆಸ್ನ ಲೀಡರ್ಗಳು ಲೂಟಿ ಹೊಡೆದು ಅಲ್ಲಿ ಇಟ್ಟಿದ್ದಾರೆ ದುಡ್ಡನ್ನ, ವ್ಯಾಪಾರಿಗಳು ಅಲ್ಲಿ ಇಟ್ಟಿದ್ದಾರೆ ದುಡ್ಡನ್ನ, ಕೈಗಾರಿಕೋದ್ಯಮಿಗಳು ದುಡ್ಡು ಇಟ್ಟಿದ್ದಾರೆ, ಬಂಡವಾಳಶಾಹಿಗಳಲ್ಲಿ ದುಡ್ಡಿದ್ದಾರೆ. ಅದನ್ನು ತಗೊಬಂದು ಎಲ್ಲರಿಗೂ ಕೂಡ 15 ಲಕ್ಷ 15 ಲಕ್ಷ 15 ಲಕ್ಷ ಅವರ ಅಕೌಂಟಿಗೆ ಜಮಾ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ಮಹಿಳೆಯರು ಹೆಚ್ಚು ಜನ ಇದ್ದೀರಿ, ಪುರುಷರು ಕೂಡ ಇದ್ದೀರಿ. ನಿಮ್ಗೆ ಯಾರಿಗಾರು 15 ಲಕ್ಷ ರೂಪಾಯಿ ಬಂದಿದೆಯಾ? ಬಂದಿದೆಯನ್ರಿ? ಬಂದಿದೆಯನ್ರಮ್ಮ?
ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕೂಗಿದೆ. ಚುನಾವಣೆ ಇರುವ ಕಾರಣ ಈಗಾಗಲೇ ಭರವಸೆ ನೀಡುವುದಿಲ್ಲ. ಆದರೆ ಚುನಾವಣೆ ಮುಗಿದ ನಂತರ ನಾನೇ ಸ್ವತಃ ಬಂದು ಆಸ್ಪತ್ರೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡುತ್ತೇನೆ ಎಂದು ಸಿದ್ದರಾಮಯ್ಯ ಅವರು ಭರವಸೆ ನೀಡಿದರು.
ಸುಮಾರು 5 ಹಳ್ಳಿಗಳಿಗೆ ಹೋಗ್ತಕ್ಕಂಥ ಬ್ರಿಡ್ಜು, ಅದು 40 ಕೋಟಿ ರೂಪಾಯಿನ ಬ್ರಿಡ್ಜು. ಅದನ್ನ ನಾನು ಪ್ರಾರಂಭ ಮಾಡಿದೆ. ಹಿಂದಿನ ಬಿಜೆಪಿ ಸರ್ಕಾರ ಅದನ್ನು ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಈಗ ಮತ್ತೆ ನಾವೇ ಅಧಿಕಾರದಲ್ಲಿರೋದ್ರಿಂದ ಈ ಚುನಾವಣೆ ಆದ ತಕ್ಷಣವೇ ಆ ಬ್ರಿಡ್ಜನ್ನ ಮುಗಿಸಿ ಅದರ ಉದ್ಘಾಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ನಂಜೇಗೌಡರು ಹೋಗಿದ್ರಂತ ಅಲ್ಲಿಗೆ, ಮಾತು ಬಂದಿದ್ದಾರೆ. ಅದರಿಂದ ನಾನು ನಂಜೇಗೌಡರು ಹೇಳಿದ್ರು ನನಗೆ, ನಾನು ಡೆಫಿನೆಟ್ ಆಗಿ 100ಕ್ಕೆ 100 ಆ ಸೇತುವೆಯನ್ನ ಮುಗಿಸ್ಕೊಡ್ತಕ್ಕಂಥ ಕೆಲಸ ಮಾಡೋಣ, ಇದು ಹೊಸ ಕೆಲಸ ಅಲ್ಲ. ಆಮೇಲೆ ಆಸ್ಪತ್ರೆ ಬೇಕು ಅಂತ ಹೇಳ್ತಾ ಇದ್ದಾರೆ.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಚುನಾವಣೆ ಮುಗಿದ ಮೇಲೆ, ಈಗ ಚುನಾವಣೆ ಸಂದರ್ಭದಿಂದ ಭರವಸೆ ಕೊಡಕ್ಕೆ ಹೋಗಲ್ಲ. ಇಲ್ಲಿ ಅಗತ್ಯ ಇದೆ, ಟ್ರಾಮಾ ಸೆಂಟರ್ ಮತ್ತು ಮಲ್ಟಿ ಸ್ಪೆಷಲ್ ಆಸ್ಪತ್ರೆ, ಇವೆರಡಕ್ಕೂ ಕೂಡ ನಾನೇ ಬಂದು ಗುದ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಆಗ್ಬೋದಾ? ನಮ್ಮ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ಕೊಡ್ತೀರಾ ಇಲ್ವಾ? ಕೈ ಎತ್ತಿ ನೋಡೋಣ.
ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಿಂದ ಮಾರ್ಗರೆಟ್ ಆಳ್ವಾ ಅವರ ಬಳಿಕ ಮತ್ತೊಂದು ಹೆಣ್ಣು ಮಗಳನ್ನ ಲೋಕಸಭೆಗೆ ಕಳುಹಿಸುವ ಭರವಸೆ ಇದೆ. ಹೆಣ್ಣು ಮನೆಯ ಕಣ್ಣು ಎಂಬ ಮಾತಿನಂತೆ ನಮ್ಮ ಪಕ್ಷಕ್ಕೆ ಹೆಣ್ಣಿನ ಮೇಲೆ ಅಪಾರ ಅಭಿಮಾನ ಇದೆ. ನಾರಿ ಶಕ್ತಿಯನ್ನ ಈ ಬಾರಿ ತೋರಿಸಬೇಕು. ನುಡಿದಂತೆ 5 ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರದಿಂದ ಈಗಾಗಲೇ ನೀಡುತ್ತಿದ್ದು, ಕೇಂದ್ರದಿಂದಲೂ 5 ಗ್ಯಾರಂಟಿಗಳನ್ನ ನೀಡಲಾಗುವುದು ಎಂದು ಕೇಂದ್ರದ 5 ಯೋಜನೆಗಳನ್ನ ವಿವರಿಸಿದರು.
ಮೂಡ್ತಾ ಇದೆ. ಹೆಣ್ಣು ಕುಟುಂಬದ ಕಣ್ಣು. ಕಾಂಗ್ರೆಸ್ ಪಕ್ಷ ಹೆಣ್ಣು ಬಗ್ಗೆ ಬಹಳ ನಂಬಿಕೆ. ಈ ವರ್ಷ 6 ಜನರಿಗೆ ಲೋಕಸಭೆಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಲಿಕ್ಕೆ ಒಂದು ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಮೊದಲನೇ ಬಾರಿಗೆ 6 ಜನ ಹೆಣ್ಣು ಮಕ್ಕಳಿಗೆ. ಇವತ್ತು ಈ ಕಾರವಾರ ಜಿಲ್ಲೆ ಈ ಭಾಗ ಸ್ವಲ್ಪ ಸ್ಟೇಜ್ ಬರ್ರಿ, ಸ್ವಲ್ಪ ಡಿಸಿಪ್ಲಿನ್ ಬೇಕು. ಏ ಇವರೇ ಸ್ವಲ್ಪ ಬಿಡಿ, ಅಲ್ಲಿ ಸ್ವಲ್ಪ ಬಿಡಿ, ಫ್ರೀ ಬಿಡಿ. ಮಧ್ಯ ಸ್ಟೇಜ್ ಹಾಳು ಮಾಡ್ತಾ ಇದ್ರಲ್ಲ, ಮಧ್ಯ ಮಾತಾಡ್ಕೊಂಡು. ಇವತ್ತು ಕಾಂಗ್ರೆಸ್ನ ಆಚಾರ ವಿಚಾರವನ್ನ ಪ್ರಚಾರ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ನಿಮ್ಮಲ್ಲಿ ಒಂದು ವಿಶ್ವಾಸ ನಮಗೆ, ಒಂದು ಇತಿಹಾಸವನ್ನ ತಾವು ಸೃಷ್ಟಿ ಮಾಡ್ತೀರಿ ಅಂತ ಹೇಳಿ ಒಂದು ಪ್ರತ್ಯೇಕವಾದಂತಹ ಕರಾವಳಿಯ ಅಭಿವೃದ್ಧಿ ಚಿಂತನೆಯನ್ನ ಮಾಡಿ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು, ಟೂರಿಸಂಗೆ ಹೋಗ್ಬೇಕು, ಜನ ಗೋವಾಗೆ ಹೋಗೋದು ತಪ್ಪಿಸ್ಬೇಕು, ಮುಂಬೈಗೆ ಹೋಗೋದು ತಪ್ಪಿಸ್ಬೇಕು, ಸೌದಿ ಹೋಗೋದು ತಪ್ಪಿಸ್ಬೇಕು. ಉದ್ಯೋಗಕ್ಕೆ ಇಲ್ಲೇ ಉದ್ಯೋಗ ಸೃಷ್ಟಿ ಆಗ್ಬೇಕು. ಅದಕ್ಕೆ ಈಗಾಗಲೇ ಕಾಂಗ್ರೆಸ್ ಪಕ್ಷ ಚಿಂತೆಯನ್ನ ಮಾಡ್ತಾ ಇದೆ. ಆದ್ರಿಂದ ಬಂಧುಗಳೇ, ಈಗ ತಾವು ನಮಗೆ ಶಕ್ತಿ ಕೊಡಬೇಕು. ಈಗ ಕಾಂಗ್ರೆಸ್ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದು ನಿಶ್ಚಿತ. ನಮ್ಮ ಕಾಂಗ್ರೆಸ್ ಮತ್ತೆ ಇನ್ನು 5 ವರ್ಷ ಇರೋದು ಖಂಡಿತ. ಈ ನಿಶ್ಚಿತವಾದಂತಹ ಕಾರ್ಯಕ್ರಮದಲ್ಲಿ ಈಗಾಗಲೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾಯಕತ್ವ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡಿದ್ದಾರೆ. ನಾನು ಮತ್ತೆ ಇನ್ನೊಂದು 5 ಗ್ಯಾರಂಟಿಯನ್ನು ಕೊಡ್ತಾ ಇದ್ದೇನೆ. ಏನು ಇವತ್ತು ಗೃಹಲಕ್ಷ್ಮಿ ಸಿದ್ದರಾಮಯ್ಯನವ್ರದ್ದು, ಡಿ.ಕೆ. ಶಿವಕುಮಾರ್ದು ಇನ್ನೊಂದು ಮಹಾಲಕ್ಷ್ಮಿ ಯೋಜನೆ ಏನದು? ರಾಜ್ಯದಲ್ಲಿ ಗೃಹಲಕ್ಷ್ಮಿ ವರ್ಷಕ್ಕೆ 24,000, ಮಹಾಲಕ್ಷ್ಮಿ 1 ಲಕ್ಷ ವರ್ಷಕ್ಕೆ ತೀರ್ಮಾನ ಆಗಿದೆ. ಈ ಕಾರ್ಡನ್ನ ಮನೆ ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಖರ್ಗೆ ಅವರು, ರಾಹುಲ್ ಗಾಂಧಿ ಇಬ್ರು ಕೂಡ ಸೈನ್ ಮಾಡಿ ಪಕ್ಷದ ಅಧ್ಯಕ್ಷರಾಗಿ, ನಮ್ಮ ನಾಯಕರಾಗಿ ಈಗ ಸೈನ್ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಆರೋಗ್ಯ ವಿಚಾರದಲ್ಲಿ ನಮ್ಮ ಮಲ್ಕಾಳು ವೈದ್ಯರವರು, ಮುಖ್ಯಮಂತ್ರಿಗಳು ನನ್ನ ಹತ್ರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕಟ್ಟಲೇಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ನಮ್ಮ ಸಂಪೂರ್ಣವಾದಂತಹ ಬೆಂಬಲ ಮುಂದಿನ ದಿನಗಳಲ್ಲಿ ಇಲ್ಲಿ ಈಗಾಗಲೇ ನಮ್ಮ ಬಜೆಟ್ ನಲ್ಲಿ, ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ದೇವೆ. ಈ ಕುಮಟಾದಲ್ಲಿ, ಈ ಭಾಗದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತರಲೇಬೇಕು ಅನ್ನೋದನ್ನ, ನಿಮ್ಮ ಕೂಗನ್ನ ಈ ಸಂದರ್ಭದಲ್ಲಿ ತಮ್ಮ ಪರಿಸ್ಥಿತಿಯನ್ನು ನಮ್ಗೆ ಒಪ್ಕೊಂಡಿದ್ದೇವೆ.
ಈ ವೇಳೆ ಸಿಎಂ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಜೆಡಿಎಸ್ನ ಇನಾಯತುಲ್ಲಾ ಸಾಬಂದ್ರಿ ಅವರು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡರು. ಸಭೆಯಲ್ಲಿ ಪ್ರಮುಖರಾದ ಆರ್.ವಿ. ದೇಶಪಾಂಡೆ, ಸಚಿವರಾದ ಮಂಕಾಳ ವೈದ್ಯ, ಮಾಜಿ ರಾಜ್ಯಪಾಲೆ ಮಾರ್ಗರೆಟ್ ಆಳ್ವ, ವಿನಯ್ ಕುಮಾರ್ ಸೊರಕೆ, ಸತೀಶ್ ಸೈಲ್, ಭೀಮಣ್ಣ ನಾಯ್ಕ್, ರಮಾನಾಥ್ ರೈ, ಜಿಡಿ ನಾಯ್ಕ್, ನಿವೇದಿತಾ ಆಳ್ವ, ಶಾರದಾ ಮೋಹನ್ ಶೆಟ್ಟಿ, ಭುವನ್ ಭಾಗವತ್ ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು, ಸಾವಿರಾರು ಸಂಖ್ಯೆಯ ಸಾರ್ವಜನಿಕರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.